ಸರ್, ಈಗ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ಮನೆಗಳನ್ನ ಒಡೆಸಾಕಿದ್ರಿ, ಡೆಮಾಲಿಷನ್ ಮಾಡಿ ಮತ್ತೆ ಕಟ್ಟಿದ್ರಿ.
ಹೌದು. ಹೌದು ಸರ್.
ಅವತ್ತು ಪ್ರತಿಭಟನೆ ಕೂಡ ಆಯ್ತು ಮನೆ ಹತ್ರ.
ಹೌದು ಸರ್.
ಈಗ ದಿಢೀರಂತ ಯಾಕೆ 400 ಕೋಟಿ ಇನ್ವೆಸ್ಟ್ ಮಾಡ್ಬೇಕಂತ ಅನ್ನಿಸ್ತು ನಿಮ್ಗೆ ಚಿಕ್ಕಪೇಟೆ ಮೇಲೆ?
ಅಂದ್ರೆ ಮತ್ತೆ ಯಾಕೆ ಅಂತ,
ಈಗ ರಾಜಕೀಯ ಲಾಭ ಇಲ್ಲ ಅಂತೀರಾ, ಮತ್ತೆ ಎಲೆಕ್ಷನ್ಗೆ ಏನಾದ್ರು ಪ್ಲಾನ್ ಇದೆಯಾ ಅಂತ?
ಹಾಂ ಸರ್. ಸರ್, ಎಲೆಕ್ಷನ್
ಅಂದ್ರೆ ಎಲೆಕ್ಷನ್ ಇದಕ್ಕೆ ರಿಲೇಟೆಡ್ ಇದೆಯಾ ಅಂತ, ಸೊ ಲಿಂಕ್ ಏನಾದ್ರೂ ಇದೆಯಾ ಅಂತ ನಮ್ಮ ಪ್ರಶ್ನೆ ಸರ್.
ಲಿಂಕ್ ಏನಾದರೂ ಇದೆಯಾ ಅಂತ.
ಅಂದ್ರೆ ಇದು ಬಡವರಿಗೆ ಮಾತ್ರನಾ ಹೇಗೆ?
ಮೇಡಮ್ ಇದರಲ್ಲಿ ಯಾವುದೇ ರಾಜಕೀಯದ್ದು ಇದಿಲ್ಲ. ಇದು ನಾನೇನು, ನನಗೆ ಅವಮಾನ ಆಗಿದೆ. ನಾನು ಇಲ್ಲಿ ಸಾಯೋವಾಗ ಏನು ಇಟ್ಟು ಹೋಗ್ಬಾರ್ದು. ಇರೋದನ್ನು ನಮ್ಮ ಅಕ್ಕ ತಂಗಿಗಳಿಗೆ, ನನ್ನ ಚಿಕ್ಕಪೇಟೆ ಕ್ಷೇತ್ರದಲ್ಲಿರೋ ನಮಗೆ ಅನ್ನ ಹಾಕಿದಾರಲ್ಲ, ನಾನು ಹಸುವಾಗಿದ್ದಾಗ ಅವ್ರಿಗೆಲ್ಲ ಸಹಾಯ ಮಾಡಬೇಕಂತ ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನಲ್ಲಿ ಕಂಟೆಸ್ಟ್ ಮಾಡಬೇಕು, MLA ಆಗಬೇಕು, MP ಆಗಬೇಕು ಅಂತ ಆಸೆಯಿಂದ ನಾನು ಮಾಡ್ತಾಯಿಲ್ಲ. ನಾನು ದೇವ್ರಿಗೆ ಖುಷಿ ಮಾಡೋವನು. ನನಗೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದು ಊಟಕ್ಕೆ ಊಟ ಇಲ್ಲದೆ ಅವನಿಗೆ ದೇವರು ಇವತ್ತು ಈ ಮಟ್ಟದಲ್ಲಿ ಕೊಟ್ಟಿದ್ದಾನೆ. ಚೆನ್ನಾಗಿದ್ದೀನಿ. ನಮ್ಮ ಮನೆಯೆಲ್ಲ ಒಡೆದಾಗಿದೆ. ನನ್ನ ಮಗ ನನ್ನ ಮನೆ ಬಿಟ್ಟು ಹೋಗಿದ್ದಾನೆ. ಅದಕ್ಕೆ ಈ ಕೆಲಸ ಯಾರಿಗಿಡಬೇಕು? ನಮ್ಮ ತಂದೆ ಏನು ಕೊಟ್ಟರು ನನಗೆ? ಏನು ಕೊಟ್ಟಿಲ್ಲ. ಒಂದು ಆಟೋ ಡ್ರೈವರ್ ಆಗಿದ್ದೆ. 14 ಜನ ಮಕ್ಕಳಿಗೆ ನಾನು ಆಟೋ ತೊಳೆದು ಆಟೋ ಓಡಿಸಿ ನಮ್ಮ 14 ಜನ ಮಕ್ಕಳಿಗೆ, ನಮ್ಮ ತಂದೆ ಮಕ್ಕಳಿಗೆ, ನನ್ನ ಅಣ್ಣ ತಮ್ಮಂದರಿಗೆ ನಾನು ಸಾಕಿದ್ದೀನಿ. ಆದರೆ ಆ ಕಷ್ಟ ನನಗೆ ಗೊತ್ತಿದೆ. ಅದೇ ಕಷ್ಟ ಬೇರೆಯವರು ಬೀಳಬಾರ್ದು. ಒಂದು ಮನೆ ಅವ್ರಿಗೆ ಏನೇನು 2 ವರ್ಷದಿಂದ ಏನು ಕಷ್ಟಪಡ್ತಾ ಇದ್ದಾರೆ ಗೊತ್ತಾ? ನಾನು ದುಡ್ಡಿದ್ದನ್ನು ಹ್ಯಾಂಡಿಕ್ಯಾಪ್, ನಾನೇನು ಸಹಾಯ ಮಾಡೋಕ್ಕಿಲ್ಲ. ನಾನು ಮಾಡಿದೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ನಾನು ಜೈಲಿಗೆ ಹೋಗ್ತೀನಿ. ಆದ್ದರಿಂದ ಪಾಪ ಅವ್ನು ಹ್ಯಾಂಡಿಕ್ಯಾಪ್ ಮುನವರ್ ಅಂತ ಅವ್ನು ನಿಂತ್ಕೊಂಡು ಅವನ ಸ್ವಂತ ದುಡ್ಡಿಂದ ಆ ಮನೆಗಳು ಕಟ್ಕೊಡ್ತಾ ಇದ್ದಾನೆ. ಯಾಕೆ ಅಣ್ಣ, ನಾನು ನಿನಗೆ ಪ್ರಾಣ ಕೊಡೋನು, ನಾನು ಕಟ್ತೀನಣ್ಣ, ಆಮೇಲೆ ನೀನು ಇದೆಯಾ ನನಗೆ ಕಾಪಾಡ್ತೀಯ ಅಂತ ಹೇಳ್ಬಿಟ್ಟು ಪಾಪ ಅವ್ನು ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡೋನು, ಹ್ಯಾಂಡಿಕ್ಯಾಪು, ಅವ್ನು ಕಟ್ಕೊಡ್ತಾ ಇದ್ದಾನೆ. ಮುಂದಕ್ಕೆ ಬಂದು ನಿನ್ಗೆ ಅವಮಾನ ಆಗ್ತಾಯಿದೆ, ಅದು ನೋಡೋಕ್ಕಾಗ್ತಾ ಇಲ್ಲ ಅಂತ ಕಣ್ಣಲ್ಲಿ ನೀರು ತಗೊಂಡು ಇವ್ರಿಗೆಲ್ಲ ಈ 7 ಮನೆಯವರು ಇವರೇ. ಮೊನ್ನೆ ಬಂದಿರೋದಲ್ಲ, ದುಡ್ಡು ಕೊಟ್ಟು ಕರ್ಕೊಂಡು ಬಂದಿರೋ ಬೇರೆ ಕ್ಷೇತ್ರದಿಂದ, ನಮ್ಮ ಚಿಕ್ಕಪೇಟೆ ಕ್ಷೇತ್ರದಿಂದ ಕರ್ಕೊಂಡು ಬಂದಿಲ್ಲ, ಅದು ಆಚೆಯಿಂದ ಕರ್ಕೊಂಡು ಬಂದು ನನಗೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತು ಇದು ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾರು ಕಮೆಂಟ್ಸ್ ಮಾಡೋದು, ನಾಳೆ KGF Babu ಕಟ್ಕೊಡ್ತಾನ, KGF Babu ಮೋಸ ಮಾಡಿಬಿಡ್ತಾನ ಅಂತ ಡೌಟ್, ಅನುಮಾನ ಪಡೋಕ್ಕೆ ಹೋಗ್ಬೇಡಿ. ಡೌಟ್ ಪಡೋದು ಬಿಡಿ, ಬಿಟ್ಟು ನನಗೆ ಸಪೋರ್ಟ್ ಮಾಡಿ, ನಾನು ಕಟ್ಕೊಡ್ತೀನಿ. ಇಂಡಿಯಾದಲ್ಲಿ ಒಂದು ಹಿಸ್ಟ್ರಿ ಮಾಡೋಣ ನಾವು, ಕರ್ನಾಟಕದಲ್ಲಿ ಒಂದು ಹಿಸ್ಟ್ರಿ ಮಾಡೋಣ, ಇಂಡಿಯಾಗೆ ಒಂದು ಹಿಸ್ಟ್ರಿ ಮಾಡೋಣ. ಒಂದು 10-10 ಸಾವಿರ ಜನ ಒಂದೊಂದು ಶ್ರೀಮಂತರು ಈ ಥರ ಮನೆಗಳು ಕಟ್ಕೊಟ್ರೆ ಬಡತನಂತ ಎಲ್ಲಿರುತ್ತೆ ಅಂತೇಳ್ಬಿಟ್ಟು ನಾನಿದು ಈ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಮೀಡಿಯಾ ಅವರು ಸಪೋರ್ಟ್ ಬೇಕಂತ ವಿನಂತಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.